ಯಾರಾದರೂ ನಿಮ್ಮ ಹತ್ರ ಬಂದು ಕರ್ನಾಟಕ ನಮ್ಮ ದೇಶಕ್ಕೆ ಏನು ಕೊಡುಗೆ ಕೊಟ್ಟಿದೆ ಅಂತ ಕೇಳಿದ್ರೆ ಈ ರೀಲನ್ನು ತಪ್ಪದೆ ಶೇರ್ ಮಾಡಿ. ಕರ್ನಾಟಕದ ಏರಿಯಾ ಈ ದೇಶದ 5.8%ನಷ್ಟು ಇದೆ. ಈ ದೇಶಕ್ಕೆ 70% ಕಾಫಿ, 45% ಸಿಲ್ಕ್ ಕರ್ನಾಟಕದಿಂದನೇ ಬಂದಿದೆ. 69% ಆಫ್ ಮ್ಯಾಗ್ನೆಟೈಟ್ ಓರ್ ಯಾವುದರಿಂದ ಸ್ಟೀಲನ್ನು ಮಾಡ್ತಾರೆ, ಅದು ನಮ್ಮ ಕರ್ನಾಟಕದ ಭೂಮಿಯಿಂದಲೇ ತೆಗಿತಾರೆ. ಕರ್ನಾಟಕದ ವಿಜಯನಗರ ಸಾಮ್ರಾಜ್ಯ ಸೌತ್ ಇಂಡಿಯಾವನ್ನ ಮೊಘಲರು ಆಕ್ರಮಣ ಮಾಡೋದಕ್ಕೆ ತಡೆಗೋಡೆಯಾಗಿ ನಿಂತಿದ್ರು. ಇವತ್ತಿನವರೆಗೂ ಇಂಡಿಯಾದ ಸ್ಪೇಸ್ ಅಂಡ್ ಡಿಫೆನ್ಸ್ ಟೆಕ್ನಾಲಜಿಯ ಬ್ಯಾಕ್ ಬೋನ್ ನಮ್ಮ ಬೆಂಗಳೂರೇ ಆಗಿದೆ. 67% of India's helicopter and aeroplane ನಮ್ಮ ಕರ್ನಾಟಕದಲ್ಲೇ ಮ್ಯಾನುಫ್ಯಾಕ್ಚರ್ ಆಗುತ್ತೆ. ಹಾಗೆ HAL, BEL, DRDO, ಇಸ್ರೋನ head quarters ನಮ್ಮ ಬೆಂಗಳೂರಿನಲ್ಲೇ ಇದೆ. ಇಂಡಿಯಾದ 38% ಆಫ್ ಸಾಫ್ಟ್ವೇರ್ ಎಕ್ಸ್ಪೋರ್ಟ್ ನಮ್ಮ ಬೆಂಗಳೂರಿನಲ್ಲೇ ಆಗುತ್ತೆ. ಕರ್ನಾಟಕದಲ್ಲೇ ಸ್ವಿಗ್ಗಿ, ಫ್ಲಿಪ್ಕಾರ್ಟ್, ಫೋನ್ಪೇ, ಯೂನಿಕಾರ್ನ್ಸ್ ಸಿಗುತ್ತೆ. ಕರ್ನಾಟಕದವರು ಅಂತ ನಿಮಗೆ ಗರ್ವ, ಹೆಮ್ಮೆ ಇದ್ದರೆ ಈ ರೀಲ್ಸನ್ನು ನಿಮ್ಮ ಸ್ಟೋರಿಗೆ ಶೇರ್ ಮಾಡ್ಕೊಳ್ಳಿ. ಕರ್ನಾಟಕದ ಬಗ್ಗೆ ಗೊತ್ತಿಲ್ಲದೆ ಇರೋರಿಗೂ ಸಹ ಈ ರೀಲನ್ನು ಶೇರ್ ಮಾಡಿ.